ನಮಸ್ಕಾರ ವೀಕ್ಷಕರೇ, ಅಂಕನಾಥೇಶ್ವರ ಸ್ವಾಮಿ ಸೇವಾ ಸಮಿತಿ ಮತ್ತು ಕ್ರೀಡಾ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ 5ನೇ ವರ್ಷದ ಮಹಾಶಿವರಾತ್ರಿ ಹಬ್ಬದ ಜಾಗರಣೆ ಪ್ರಯುಕ್ತವಾಗಿ ಹಾಲಗೆರೆ ಗ್ರಾಮಸ್ಥರಿಂದ ಅಂಕನಾಥೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀ ಉಯ್ಯಾಲಮ್ಮ ದೇವಿ ಬಸವಣ್ಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಜನಪ್ರಿಯ ಶಾಸಕರಾದ ಡಾಕ್ಟರ್ ರಂಗನಾಥ್ ರವರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಂಕನಾಥೇಶ್ವರ ಸ್ವಾಮಿ ಸೇವಾ ಸಮಿತಿ ಮತ್ತು ಕ್ರೀಡಾ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರು, ಸದಸ್ಯರು ಹಾಗೂ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಹಾಲಗೆರೆ ಗ್ರಾಮದಲ್ಲಿ ಒಂದು ಅಂಕನಾಥೇಶ್ವರ ಸೇವಾ ಸಮಿತಿ ವತಿಯಿಂದ ಒಂದು ನಮ್ಮ ಗ್ರಾಮದಲ್ಲಿ ಒಂದು ಉಯ್ಯಾಲಮ್ಮ ಬಸವನ್ನ ಬಿಟ್ಟಿದ್ದು. ಆ ಬಸವ ಕಾಲ ಆಗಿದ್ದರಿಂದ ಭಾಳ ದಿವಸದಿಂದ ಒಂದು ಪ್ರತಿಮೆನ ಮಾಡಬೇಕು ಅಂತ ಇಡೀ ಗ್ರಾಮದ ಜನತೆ, ಅಕ್ಕಪಕ್ಕದ ಜನತೆ ಹಾಗೂ ಬೆಂಗಳೂರು ನಿವಾಸಿಗಳು ಎಲ್ಲ ಭಾಳ ಇಷ್ಟಪಡ್ತಾಯಿದ್ರು. ಅದರಿಂದ ಎಲ್ಲ ಒಂದು ಸತಿ ಕೂತಿ ನಿಂತು ಗ್ರಾಮದಲ್ಲಿ ಚರ್ಚೆ ಮಾಡಿ ಎಲ್ಲನ ಇದನ್ನು ಮಾಡಲೇಬೇಕು ಅಂತ ತೀರ್ಮಾನ ತಗೊಂಡಂಥ ಸಂದರ್ಭದಲ್ಲಿ ಎಲ್ಲ ಒಕ್ಕೂರಿಂದ ಸಹ ಅವರಿಗೆ ಸಹಕಾರ ಕೊಟ್ಟಿದ್ದರಿಂದ ಈ ಅಂಕನಾಥೇಶ್ವರ ಒಂದು ಟ್ರಸ್ಟ್ನ ವತಿಯಿಂದ ಈ ಗ್ರಾಮದಲ್ಲಿ ಒಂದು ಬಸವ ಪ್ರತಿಮೆನ ನಿರ್ಮಾಣವನ್ನು ಮಾಡಿ ಇವತ್ತು ಲೋಕಾರ್ಪಣೆನ ನಮ್ಮ ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ ರಂಗನಾಥ್ರವರು ಇವತ್ತು ಬರ್ತಾರೆ. ಅದನ್ನು ಉದ್ಘಾಟನೆಯೂ ಕೂಡ ಮಾಡ್ತಾರೆ. ಹಾಗೂ ಇದರ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶಶಿಕಲಾ ಮಹೇಶ್ ಕುಮಾರ್ ವಹಿಸ್ಕೊಂಡಿದ್ದಾರೆ. ಉದ್ಘಾಟನೆಯನ್ನು ಡಾಕ್ಟರ್ ರಂಗನಾಥ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೂ ಈ ಎಲ್ಲ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪ್ರತಿಮೆಗೆ ಸಹಕಾರವನ್ನು ನಮ್ಮ ಗ್ರಾಮದ ಜನತೆ ಹಾಗೂ ಬೆಂಗಳೂರು ನಿವಾಸಿಗಳು, ಟ್ರಸ್ಟ್ನವರು ಎಲ್ಲ ಯಥೇಚ್ಛವಾದ ಸಹಕಾರವನ್ನು ನೀಡಿ ಈ ಒಂದು ಪ್ರತಿಮೆ ಆಗಲಿಕ್ಕೆ ಕಾರಣಕರ್ತರಾಗಿರ್ತಾರೆ. ಹಾಗೂ ರಾಮಲಿಂಗಯ್ಯ, ಪೂಜಾರಪ್ಪ, ನಾರಾಯಣಪ್ಪ, ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಜಗದೀಶು, ನಮ್ಮ ಜಗದೀಶು, ಅಲ್ಲಿಂದ ಬಂದರೆ ಮಹೇಶ್ರವರು, ಸಂಪತ್ರವರು, ಎಲ್ಲ ಎಲ್ಲ ಸದಸ್ಯರುಗಳು ಈ ಒಂದು ಶ್ರಮ ಪಟ್ಟಿರ್ತಾರೆ. ಗ್ರಾಮದ ಜನತೆ ಶ್ರಮ ಪಟ್ಟಿರ್ತಾರೆ. ಈ ಒಂದು ಎಲ್ಲರ ಶ್ರಮದಿಂದ, ಅವರ ಶ್ರಮದಿಂದ ಈ ಒಂದು ಪ್ರತಿಮೆ ನಿರ್ಮಾಣವಾಗಿದೆ. ಈ ಥರ ಪ್ರತಿಮೆಗಳಾಗ್ಬೋದು, ದೇವಾಲಯದ ಕಾರ್ಯಕ್ರಮಗಳಾಗ್ಬೋದು, ಹೆಚ್ಚಿನ ಇನ್ನೂ ಆಲ್ಗೆರೆನಲ್ಲಿ ಆಗಬೇಕು ಅಂತ ಎಲ್ಲ ಇಚ್ಛೆ ಪಟ್ಟಿದ್ದಾರೆ. ಅದು ಎಲ್ಲ ಜನತೆಯ ಸಹಕಾರ ಒಂದಿದ್ದರೆ ಇನ್ನೂ ಹೆಚ್ಚಿಗೆ ಕಾರ್ಯಕ್ರಮನ ಮಾಡ್ಕೊಂಡು ಹೋಯ್ತೀವಿ ಅಂತ ನಮ್ಮ ಶಾಸಕರು ಹೇಳಿದ್ದೀವಿ. ಶಾಸಕರು ಕೂಡ ಒಂದು ಹಾಲ್ಗೆರೆ ಒಂದು ಅಂಕನಾಥೇಶ್ವರ ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕು ಅಂತ ನಾವು ಮೊನ್ನೆ ಶಾಸಕರನ್ನ ಭೇಟಿ ಮಾಡಿ ಅರ್ಜಿ ಕೊಟ್ಟಿದ್ದೀವಿ. ಅವರು ಕೂಡ ನೀವು ಯಾವತ್ತೇ ಒಂದು ತೀರ್ಮಾನ ತಗೊಂಡು ಒಂದು ಪೂಜೆನ ಡೇಟ್ ಫಿಕ್ಸ್ ಮಾಡಿಡಿ, ನಾನು ಸಂಪೂರ್ಣವಾದ ಸಹಕಾರ ಕೊಡ್ತೀನಿ, ನೀವು ಹತ್ತಾರು ಜನ ಕಾರ್ಯಕ್ಕೆ ಅನುಕೂಲ ಆಗುವಂಥದ್ದು ಮಾಡೋದಕ್ಕೆ ನಾನು ಅಲ್ಲಿ ಇರ್ತೀನಿ ಅಂತ ಹೇಳಿದ್ದಾರೆ. ಈ ಒಂದು ಟ್ರಸ್ಟ್ಗೆ ಭೂಮಿನೂ ಕೂಡ ಹಲವಾದ ನಮ್ಮ ಸಹಕಾರವನ್ನು ಭೂಮಿ ದಾನಗಳನ್ನು ಮಾಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಒಂದು ಸಮುದಾಯ ಭವನ ನಿರ್ಮಾಣ ಆಗಬೇಕು ಅಂತ ಇಚ್ಛೆಪಟ್ಟಿದ್ದೀವಿ. ಹಾಗೂ ಅಕ್ಕಪಕ್ಕದ ನಮ್ಮ ಗ್ರಾಮಸ್ಥ, ನಮ್ಮ ಏಚಳ್ಳಿ ಗ್ರಾಮದ ಮಾಜಿ ಅಧ್ಯಕ್ಷರಾದಂಥ ಗುಂಡಣ್ಣನವರು ಕೂಡ ಈ ಒಂದು ಅಂಕನಾಥೇಶ್ವರ ಅವರದೇ ಮನೆ ದೇವರಾಗಿರೋದ್ರಿಂದ ಹಾಗೂ ಈ ಒಂದು ಸಮುದಾಯ ಭವನಕ್ಕೆ ಹೆಚ್ಚಿನ ಸಹಕಾರ ಹಾಗೂ ಈ ಒಂದು ವರ್ಷ ವರ್ಷ 5 ವರ್ಷದ್ದು ಇವತ್ತು ನಾವು ಅಂಕನಾಥೇಶ್ವರನ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈ ಸಂಭ್ರಮಕ್ಕೆ ಅವರು ಕೂಡ ಭಾಗಿಯಾಗಿ ಈ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲ ಜನತೆ ಈ ಒಂದು ಗ್ರಾಮಕ್ಕೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಪ್ರತಿಮೆ ನಿರ್ಮಾಣ ಮಾಡಿರೋದಕ್ಕೆ ನಾನು ಸಂತೋಷ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.